ಇವತ್ತು ವರ್ಲ್ಡ್ ಕಪ್ ಮ್ಯಾಚ್ ನಡೀತಾ ಇದೆ. ನಮ್ಮ ಮನೇಲಿ ಟೆನ್ಷನ್ ಆಗ್ತಾ ಇಲ್ಲ. ಟೆನ್ ಬಾಲ್ಸ್ಗೆ ಟ್ವೆಂಟಿ ರನ್ಸ್ ಇದೆ. ಸಖತ್ ಟೆನ್ಷನ್ ಅನಿಸ್ತದೆ. ನಮ್ಮ ಮನೇಲಿ ಇಬ್ರು ನಿಂತ್ಕೊಂಡ್ಬಿಟ್ಟಿದ್ದಾರೆ, ಕುತ್ಕೊಳಕ್ ಆಗದಂಗೆ ನಿಂತ್ಕೊಂಡು ಕುಣಿತಿದ್ದಾರೆ. ಅಯ್ಯೋ, ಫೈನಲ್ಸಿಗೆ ಬಂದು ಸೋತ್ರೆ ಹೇಗಿರೋದೆಲ್ಲ.
ಹತ್ತು ಇಪ್ಪತ್ತು ಈಕ್ವೇಶನ್ ಇವಾಗ.
ಅಯ್ಯೋ.
ಅಯ್ಯೋ, ಮಿಲ್ಲರ್ ಬಂದಲ್ಲಪ್ಪ ಸ್ಟ್ರೈಕ್ಗೆ.
ಹೆಂಗಿದೆ ಅಂದ್ರೆ ಮ್ಯಾಚು, ಮೂರ್ ಬಾಲ್ಗೆ ಹನ್ನೊಂದು ರನ್ನು. ಹೆಂಗಿದೆ ಚಿನ್ನ ಟೆನ್ಷನ್? ನನ್ನ ಮಗನೇ ಮಲ್ಕೊಂಡು ಓದಾಡ್ತಾರೆ. ಸಖತ್ ಟೆನ್ಷನ್ ಇದೆ. ಅಬ್ಬಬ್ಬಬ್ಬಾ.
ಹೆಂಗಾಗ್ತಿದೆ ಗೊತ್ತಾ?
ನನ್ನ ಮ್ಯಾಚ್ ಏನಕ್ಕಾದ್ರು ನೋಡುದ್ನೋ ಅಂತ ಅನಿಸ್ತದೆ ನನಗೆ.
ಮೋಯೆ ಮೋಯೆ.
ನಿಜ ಎಷ್ಟು ಟೆನ್ಷನ್ ಕೊಡ್ತಂದರೆ ಮ್ಯಾಚು, ಎರಡು ಬಾಲ್ಗೆ ಹತ್ತು ರನ್ ಬೇಕಿತ್ತು. ಎರಡು ಬಾಲ್ ಸಿಕ್ಸ್ ಹೋದರೆ ಮುಗಿದೋಯ್ತು ಅನ್ನೋ ಥರನೇ ಇತ್ತು. ಬಟ್ ರಿಯಲಿ ಗೆದ್ಬಿಟ್ರು, ಸಖತ್ ಖುಷಿ ಅಂತ ಅನಿಸ್ತು ಅವತ್ತು. ನಮ್ಮ ಮನೇಲಂತೂ ನಿದ್ದೆನೇ ಮಾಡಿಲ್ಲ ತ್ರೀ ಓ ಕ್ಲಾಕ್ ತನಕ. ಆ ಸೆಲೆಬ್ರೇಷನ್ ಎಲ್ಲ ನೋಡಿ ಇವರು ಹೋಗಿ ಟೆರೆಸಲ್ಲಿ ಪಟಾಕಿ ಎಲ್ಲ ಹೊಡೆದು ಸೆಲೆಬ್ರೇಟ್ ಮಾಡಿ ಸಖತ್ ಎಂಜಾಯ್ ಮಾಡಿದ್ರು ಇಬ್ಬರು. ನನ್ನ ಕೈಲಾಗಿಲ್ಲ, ನಾನು ಹೋಗಿ ಮಲಗಿಬಿಟ್ಟೆ. ಬಟ್ ತುಂಬ ಖುಷಿ ಆಯಿತು. ದ್ರಾವಿಡ್ ಕೋಚ್ ಬೇರೆ ಅಲ್ವಾ, ಸೊ ಕನ್ನಡಕ್ಕೂ ಒಂದು ಹೆಮ್ಮೆ, ಇಂಡಿಯಾಗೂ ಒಂದು ಹೆಮ್ಮೆ. ತುಂಬಾ ತುಂಬ ತುಂಬ ಖುಷಿ ಆಯಿತು ನನಗೆ ಈ ಮ್ಯಾಚ್ ಗೆದ್ದಿದ್ದು. ಯಾರೆಲ್ಲ ವರ್ಲ್ಡ್ ಕಪ್ ನೋಡಿದ್ರಿ ಕಾಮೆಂಟ್ ಮಾಡಿ ತಿಳಿಸಿ.
ಹಾಯ್, ಇವತ್ತು ಸಂಡೇ, ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿನಿ. ಬೆಳಗ್ಗೆ ಅಂದರೆ ಎದ್ದಿರೋದೇ ಹತ್ತು ಗಂಟೆ ಆಗಿದೆ. ಇವತ್ತು ತುಂಬ ಲೇಟಾಗಿ ಎದ್ದಿದ್ದೀವಿ. ರೀಸನ್ ಏನಪ್ಪ ಅಂತಂದರೆ ನಿನ್ನೆ ಮ್ಯಾಚ್ ಇತ್ತಲ್ಲ, ಮ್ಯಾಚ್ ನೋಡ್ಕೊಂಡು ನಾನು ಮಲಗೋಷ್ಟರಲ್ಲಿ ಆಲ್ಮೋಸ್ಟ್ ಒನ್ ತರ್ಟಿ ಆಗಿತ್ತು ಅನಿಸುತ್ತೆ. ಬಟ್ ಹಸ್ಬೆಂಡು ನನ್ನ ಮಗ ಎಲ್ಲ ಅವತ್ತೆಲ್ಲ ಅವ್ರ ಸೆಲೆಬ್ರೇಷನ್ ಎಲ್ಲ ನೋಡಿ ಮತ್ತು ಇವರು ಹೋಗಿ ಮೇಲೆ ಪಟಾಕಿ ಎಲ್ಲ ಹೊಡೆದು ಆಮೇಲೆ ಎಷ್ಟೊತ್ತಿಗೂ ಮಲ್ಗೇ ಇಲ್ಲ ಅವರು. ಟೂ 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 ತ್ರೀ ಆಗಿತ್ತು ಅನ್ಸುತ್ತೆ ಅವರೆಲ್ಲ ಮಲ್ಗಷ್ಟರಲ್ಲಿ. ಸೊ ನಾನು ಮಲಗಿಬಿಟ್ಟಿದ್ದೆ. ಸೊ ಅವರು ಎದ್ದಿಲ್ಲ ಬೆಳಗ್ಗೆ, ನಾನು ಹಂಗೆ ಪಕ್ಕದಲ್ಲಿ ಮಲಗಿದ್ನಲ್ಲ, ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಇವಾಗ ಎದ್ದು ಬಂದು ಹಾಲು ಕಾಯಕ್ಕಿಟ್ಟಿದ್ದೀನಿ. ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಚಿಕನ್ ಬೆಳಗ್ಗೆನೇ ಯಾಕೆ ನನಗೇನೋ ಚಿಕನ್ ತಿನ್ನೋಕ್ಕೆ ಈ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ಚಿಕನ್ ತಿನ್ಬೇಕಂದ್ರೆ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಅದಕ್ಕೆ ಅಕ್ಕಿ ರೊಟ್ಟಿ ಮಾಡಿ ಚಟ್ನಿ ಮಾಡೋಣ. ಮಧ್ಯಾಹ್ನಕ್ಕೆ ಬೇಕಂದರೆ ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ, ಅವ್ನಿಗೆ ಪಾಪ ನಮ್ಗೆ ನಾವು ತಿನ್ನೋಕ್ಕಾಗಲ್ಲ ಅಂತ ಅವ್ನಿಗಿರೋಕ್ಕಾಗಲ್ಲ. ಸೊ ಅದಕ್ಕೆ ಮಧ್ಯಾಹ್ನಕ್ಕೆ ಮಾಡ್ಕೊಡ್ತೀನಮ್ಮ ಅಂದೆ, ಓಕೆ ಅಂತ ಅದಕ್ಕೆ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಚಿಕನ್ನೇ ಮಾಡಬೇಕಿತ್ತು. ಸಂಡೇ ಅವನು ಬಿಡಲ್ಲ, ಊರಿಗೆ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಆ್ಯಕ್ಚುಲಿ ಸೋಲರ್ ರಿಪೇರಿ ಮಾಡೋದಿತ್ತು, ಅವ್ರು ಬರ್ತೀನಿ ಅಂತ ಹೇಳಿದರು. ಸೊ ನೋಡಿದ್ರೆ ಇವತ್ತು ಬರೋ ಹಂಗಿಲ್ಲ, ಬಂದಿದ್ರೆ ಎಷ್ಟೊತ್ತಿಗೆ ಬರ್ತಾಯಿದ್ರು. ನೋಡೋಣ, ಸ್ವಲ್ಪ ಕೆಲಸಗಳಿದೆ, ಟೆ ಸ್ಟೆಪ್ಸ್ ಎಲ್ಲ ತೊಳೆಯೋದಿರ್ಬೋದು, ಮೇಲೆ ಟೆರೆಸ್ ಇರ್ಬೋದು, ಮ್ಯಾಟ್ ಇದೆ. ಆ್ಯಕ್ಚುಲಿ ಮ್ಯಾಟ್ಗಳು ಹ್ಯಾಂಡ್ ವಾಶ್ ಮಾಡಬೇಕು. ದೊಡ್ಡ ದೊಡ್ಡ ಮ್ಯಾಟ್ ಅದು ನನ್ನ ಕೈಲಿ ಎತ್ತಕ್ಕೆ ಆಗಲ್ಲ ಆ ಥರದ್ದು. Husband ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂದ್ಬಿಟ್ಟು ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ನುಗ್ಗೆಕಾಯಿ ನುಗ್ಗೆ ಸೊಪ್ಪು ಹಾಕಿ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡೋದು. ತುಂಬ ಕಸರೆ ಅಂತ ಏನನ್ಸಲ್ಲ, ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋದು ಈರುಳ್ಳಿ ಜೊತೆ. ನಾನು ಈ ಥರ ಮಾಡ್ಕೋತೀನಿ, ಈರುಳ್ಳಿ ಮತ್ತು ಏನಾದರೂ ವೆಜಿಟೇಬಲ್ಸ್ ಎಲ್ಲ ಹಾಕಂಗಿದ್ರೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಮಾಡ್ಕೋತೀನಿ. ತುಂಬ ಜನ ಬಿಸಿನೀರು ಹಾಕಿ ಕಲಿಸ್ತಾರೆ, ಹಂಗೂ ಮಾಡ್ಬೋದು. ನಂಗೆ ಹಿಂಗೆ ಮಾಡಿದ್ರೆ ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ಹಿಂಗೆ ಮಾಡ್ತೀನಿ.
ಚಟ್ನಿ ಮಾಡಬೇಕು, ಕರೆಂಟ್ ಇಲ್ಲ, ಹೋಗಿರೋದು ಕರೆಂಟ್ ಬಂದೇ ಇಲ್ಲ. ಚಟ್ನಿಗೆ ಆಗದೆ ಯು ಪಿ ಎಸ್ ಆಫ್ ಆಗ್ಬಿಡ್ತು. ಸೊ ನೋಡೋಣ ಬನ್ನಿ ಎಷ್ಟೊತ್ತಾಗುತ್ತೆ ಏನು ಅಂತ. ಮಗ ಮತ್ತು Husband ಇಬ್ಬರು ಟೆರೆಸ್ಗೆ ಹೋಗಿದ್ದಾರೆ. ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕಿ ಒಂದು ಸ್ವಲ್ಪ ಆಟ ಆಡಿಸ್ಬಿಟ್ಟು ಬರ್ತೀನಿ, ಅವ್ನು ಕ್ರಿಕೆಟ್ ಆಡಿಸ್ಬಿಟ್ಟು ಬರ್ತೀನಿ ಅಂತ ಟೆರೆಸ್ಗೆ ಹೋಗಿದ್ದಾರೆ. ಬನ್ನಿ ಹೇಗಾಗುತ್ತೆ ಇವತ್ತಿನ ಡೇ. ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ, ಚಟ್ನಿಗೆ ಅಂತ ಹಾಕಿಟ್ಟಿದ್ದು ಬಂದೇ ಇಲ್ಲ ಕರೆಂಟ್. ಎದ್ದಾಗಿಂದ ಇಲ್ಲಿವರೆಗೂ ಕರೆಂಟೇ ಬಂದಿಲ್ಲ. ಸೊ ಓಕೆ, ಟೈಮ್ ಲೆವೆನ್ ಆಗ್ಬಿಟ್ಟಿದೆ. ಉಪ್ಪಿನಕಾಯಿ ಹಾಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ಇವರಿಬ್ಬರು ಟೆರೆಸ್ಗೆ ಹೋದವ್ರು ಬಂದೇ ಇಲ್ಲ. ಹಿಂಗಾಗ್ಬಿಟ್ರೆ ಹೆಂಗಲ್ಲ. Husband ಹೋಟೆಲಿಂದ ಬಿರಿಯಾನಿ ತೊಗೊಂಬರ್ತೀನಿ ಅಂದರು, ನಂಗೆ ಯಾಕೋ ಹೋಟೆಲ್ ಫುಡ್ಡೇ ಆಗ್ತಾಯಿಲ್ಲ. ಸೊ ಬೇಡ ನಾನೇ ಮಾಡ್ತೀನಿ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಚಟ್ನಿನೂ ಅಕ್ಕಿ ರೊಟ್ಟಿ ಮಾಡೋಕೆ ಹೋಗಿದ್ದು. ಇದು ನೋಡಿದ್ರೆ ಹೆಂಗಾಯಿತು, ಏನೂ ಮಾಡೋಕ್ಕಾಗಲ್ಲ. ಉಪ್ಪಿನಕಾಯಿ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರತ್ತೆ. ನಾನು ಈ ರೀತಿ ಒಂದು ಶೀಟಲ್ಲಿ ಹಾಕ್ಕೊಂಬಿಟ್ಟು ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ ನಾವು ಬಿಸಿ ನೀರಲ್ಲಿ ಮಾಡೋದ್ರಿಂದ. ಸ್ವಲ್ಪ ಬೇಬಿಕ್. ಈಗ ವಿಶಾಲ್ ಮಾಡಿ ಹೋಗ್ತಾ ಇದ್ವಿ. ಸ್ವಲ್ಪ ಟೆರೆಸ್ ಸ್ವಲ್ಪ ಸ್ವಲ್ಪ ಕ್ಲೀನ್ ಆಯಿತು. ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಟಿಫನ್ ತಿಂದು ವಿಶಾಲ್ ಮಾಡಿ ಹೋಗ್ತಾ ಇದ್ವಿ. ಸ್ವಲ್ಪ ಶಾಪಿಂಗ್ ಮಾಡ್ಕೊಬರೋಣ ಅಂತ. ನನಗೆ ಪ್ಯಾಂಟ್ಸ್ ಬೇಕಿತ್ತು, ಸ್ವಲ್ಪ ಇನ್ನರ್ಸ್ ಎಲ್ಲ ಬೇಕಿತ್ತು. ಎಲ್ಲ ಟೈಟ್ ಆಗಿಬಿಟ್ಟಿದೆ, ಯಾವುದೂ ಆಗ್ತಾನೇ ಇಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಪ್ಯಾಂಟ್ಸ್ ಎಲ್ಲ ಬೇಕಿತ್ತು ಡೈಲಿ ವೇರ್ಗೆ. ಸೊ ಅದನ್ನೆಲ್ಲ ತೊಗೊಂಬರೋಣ ಅಂತಂದ್ಬಿಟ್ಟು ವಿಶಾಲ್ ಮಾಡಿ ಹೋಗ್ತಾ ಇದ್ವಿ. ಬನ್ನಿ ಹೇಗಾಗಿದೆ ಶಾಪಿಂಗ್ ಏನು ಅಂತ. ಇವತ್ತು ಪವರು ಸಂಜೆವರೆಗೂ ಬರಲ್ವಂತೆ ನೋಡಿ. ರೊಟ್ಟಿಗೆ ಅಂತ ಮಿಕ್ಸಿಗೆ ಹಾಕಿದ್ದು ಇಲ್ಲೇ ಇದೆ. ನಾವು ಉಪ್ಪಿನಕಾಯಿ ಜೊತೆ ತಿಂದಾಯಿತು. ಹಾಂ, ಇನ್ನು ನಾನ್ ವೆಜ್ ಏನಾದರೂ ಮಾಡಬೇಕು ಮಧ್ಯಾಹ್ನಕ್ಕೆ, ನೋಡೋಣ ಏನು ಮಾಡ್ತೀನಿ ಏನು ಅಂದ್ಬಿಟ್ಟು. ಬನ್ನಿ ವಿಶಾಲ್ ಮಾರ್ಟಲ್ಲಿ ಎಲ್ಲ ತೊಗೊಂಬರ್ತೀನಿ, ಏನು ಅದು ತೋರಿಸ್ತೀನಿ.
ಹಾಗೆ ಶಾಪಿಂಗ್ ಅಂತ ಹೊರಟಿದ್ವಿ. ಏನು ತುಂಬ ಶಾಪಿಂಗ್ ಅಂತ ಏನಿಲ್ಲ, ಜಸ್ಟ್ ಸುಮ್ಮನೆ ಸಂಡೇ ಮನೇಲಿ ಇದ್ವಲ್ಲ ಹಂಗೆ ಹೋಗಿ ಬರೋಣ ಅಂತ. ಊರಿಗೆ ಬೇರೆ ಹೋಗಿರ್ಲಿಲ್ವಲ್ಲ, ಹೆಂಗೂ ಫ್ರೀ ಇದ್ವಲ್ಲ, ಒಂದು ಸ್ವಲ್ಪ ಪ್ಯಾಂಟೆಲ್ಲ ಬೇಕಿತ್ತು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಊರಿಗೆ ಹೋಗಬೇಕಿತ್ತು ಇವತ್ತು, ಅತ್ತೆ ಎಲ್ಲ ಬಾ ಅಂತ ಹೇಳಿದರು. ಬಟ್ ನನಗೆ ತುಂಬ ಕೆಲಸ ಇತ್ತು. ಆ ಟೆರೆಸ್ ಮೇಲೆ ಎಲ್ಲ ಕ್ಲೀನ್ ಮಾಡೋದಿರ್ಬೋದು, ಸ್ಟೆಪ್ಸ್ ಕ್ಲೀನ್ ಮಾಡೋದು, ನಾನು ಏನು ನಾನು ಹೇಳ್ತಾ ಇನ್ನಲ್ಲ, ತುಂಬ ಕೆಲಸ ಮಾಡೋಕ್ಕೆ ಹೋಗ್ತಿಲ್ಲ, ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡೋದು ಅದೆಲ್ಲ. ಸೊ Husband ಮಾಡ್ಕೊಡ್ತೀನಿ ನಾನು ಸಂಡೇ ಅಂತ ಹೇಳಿದರು. ಅದಕ್ಕೆ ಮೇಲೆ ತುಂಬ ಡಸ್ಟ್ ಇದೆ, ಗಾಳಿ ಜಾಸ್ತಿ ಅಲ್ವಾ, ಅದಕ್ಕೆ ಟೆರೆಸ್ ಎಲ್ಲ ಕ್ಲೀನ್ ಮಾಡಿ ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸ್ವಲ್ಪ ಮನೆ ಒಳಗೆ ಬಾತ್ರೂಮ್ಸ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲ ಮಾಡ್ಕೋತಾ ಇದ್ವಿ. ಸೊ ಬೆಳಗ್ಗೆ ಎಲ್ಲ ಮಾಡಿಕೊಂಡು ಟಿಫನ್ ಎಲ್ಲ ಮುಗಿಸ್ಕೊಂಡು ಸೊ ಶಾಪಿಂಗ್ ಬಂದಿದ್ದಂಥದ್ದು. ಹಾಗೆ ನನಗೆ ಒಬ್ಬರು ಕಾಮೆಂಟ್ ಮಾಡಿದರೆ, ಅವರು ಟೂ ಟೈಮ್ಸ್ ಏನೋ ಕೇಳಿದ್ದಾರೆ, ಯಾಕೆ ಅಮ್ಮನ ಮನೆಗೆ ತುಂಬ ಹೋಗ್ತಾನೆ ಇಲ್ಲ, ಮುಂಚೆ ತುಂಬ ಹೋಗ್ತಾಯಿದ್ವಿ, ತಮ್ಮನ ಮದುವೆ ಆದಾಗಿಂದ ಕಡಿಮೆ ಮಾಡಿಬಿಟ್ಟಿದ್ದೀರಾ, ಹೋಗ್ತಾನೆ ಇಲ್ಲ ಯಾಕೆ, ಏನಾದರೂ ಪ್ರಾಬ್ಲಮಾ ಅಂತ ಕೇಳಿದ್ದೀರಾ. ಲಾಸ್ಟ್ ಟೈಮ್ ಒಂದು ಸತಿ ಕೇಳಿದ್ರಿ, ನಾನು ಏನಿಲ್ಲ ಅಂತ ಹೇಳಿದೆ. ಮತ್ತೆ ನಿನ್ನೆ ಒಂದು ವಿಡಿಯೋಗೂ ಕೂಡ ಕಮೆಂಟ್ ಮಾಡಿದ್ದೀರಾ. ಆ ಥರ ಎಲ್ಲ ಏನಿಲ್ಲ. ಹಾಗೆ ಅಮ್ಮ ಹೇಗಿದ್ದಾರೆ ಅಂತ ಕೂಡ ಕೇಳಿದ್ದೀರಾ. ಅಮ್ಮ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ. ಸ್ವಲ್ಪ ಕಾಲು ನೋವು ಅಂತ ಹೇಳ್ತಿದ್ರು, ಆರಾಮಾಗಿದ್ದಾರೆ, ಏನು ಪ್ರಾಬ್ಲಮ್ ಎಲ್ಲ ಏನಿಲ್ಲ.
ನನ್ನ ತಮ್ಮನ ಹೆಂಡತಿ ಹಿಂದೂ ಕೂಡ ತುಂಬ ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ, ಏನೂ ಪ್ರಾಬ್ಲಮ್ ಇಲ್ಲ. ನಾನು ಸ್ವಲ್ಪ ಬ್ಯುಸಿ, ನಾನು ಬ್ಯುಸಿ ಅನ್ನೋದಕ್ಕಿಂತ Husband ಬ್ಯುಸಿ ಇದ್ದಾರೆ. ಮುಂಚೆ ಎಲ್ಲ ಹೇಗಾಗ್ತಿತ್ತು ಅಂದರೆ Husband ಬ್ಯುಸಿ ಇದ್ದಾರೆ ಅಂದರೂ ಕೂಡ ನಾನು ಬಸ್ಸಲ್ಲಿ ಹೋಗ್ಬಿಡ್ತಾಯಿದ್ದೆ. ಸ್ಯಾಟರ್ಡೇಸ್ ನಾನು ಹೋಗ್ತಾಯಿದ್ದೆ, ಇಲ್ಲ ಸಂಡೇ ಹಸ್ಬೆಂಡೇ ಕರ್ಕೊಂಡು ಹೋಗ್ತಾಯಿದ್ರು. ಬಟ್ ಇವಾಗ ಪ್ರೆಗ್ನೆಂಟ್ ಆಗಿರೋದ್ರಿಂದ ನಾನು ಬಸ್ಸಲ್ಲೆಲ್ಲ ಓಡಾಡ್ತಾ ಇಲ್ಲ, ಬಸ್ಸಲ್ಲಿ ಓಡಾಡಬಾರ್ದು ಅಂತಾರಲ್ಲ. ಬಗ್ಗೆ ನಮ್ಮದು ಬುಕ್ ಸ್ಟೋರ್ ಇರೋದ್ರಿಂದ ನಾವು ಎವ್ರಿ ಈಗ ಸೀಸನು ಬುಕ್ ಸ್ಕೂಲ್ ಏನೋ ಓಪನ್ ಆಗಿದೆಯಲ್ಲ ಜೂನು, ನಮಗೆ ಮೇ ಜೂನ್ ಸ್ವಲ್ಪ ಬ್ಯುಸಿ ಇರ್ತೀವಿ ನಾವು. ಸ್ಕೂಲ್ ಓಪನ್ ಆದಾಗ ಸ್ವಲ್ಪ ಬುಕ್ಸ್ ಶಾ ಸೇಲಿಂಗ್ ಇರ್ಬೋದು, ಬ್ಯಾಗ್ ಸೇಲಿಂಗ್ ಇರ್ಬೋದು ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಸ ಎವ್ರಿ ಸಂಡೇನೂ ಕೂಡ ಅಂಗಡಿನ ಶಾಪ್ ಓಪನ್ ಮಾಡ್ತೀವಿ. ಬೇರೆ ಟೈಮಲ್ಲಾದರೆ ನಾವು ಸಂಡೇ ಕ್ಲೋಸ್ ಇರುತ್ತೆ. ಸೊ ನಾವು ಸಂಡೇ ಅಮ್ಮನ ಮನೆಗೋ ಅಥವಾ ಎಲ್ಲಾದರೂ ಶಾಪಿಂಗ್ ಅಥವಾ ಅತ್ತೆ ಮನೆಗೆ ಈ ಥರ ಹೋಗ್ತಾ ಇರ್ತೀವಿ. ಸೊ ಇತ್ತೀಚೆಗೆ ನೀವು ನೋಡ್ದಂಗೆ ನಾನು ನನ್ನ ಮಗ ಇಬ್ಬರೇ ಅತ್ತೆ ಮನೆಗೂ ಹೋಗಿರ್ತೀವಿ. ನಮಗೂ ಒಂದು ಚೇಂಜ್ ಬೇಕಲ್ಲ, ಫುಲ್ ವೀಕ್ ಮನೇಲೇ ಇರ್ತೀವಿ ಅಂದ್ಬಿಟ್ಟು ನಾನು ಊರಿಗೆ ಹೊರ್ಟೋಗ್ತೀನಿ. ಬೈಕಲ್ಲಿ ಹೋಗ್ಬಿಡ್ಬೋದು, ಏಯ್ಟ್ ಕಿಲೋಮೀಟರ್ಸ್ ಅಲ್ವಾ ಅಂತ ಅಂದ್ಬಿಟ್ಟು. ಬಟ್ ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ಬೈಕಲ್ಲಿ ಹೋಗೋಕ್ಕಾಗಲ್ಲ, ಹಾಗೆ ಬಸ್ಸಲ್ಲೂ ಕೂಡ ಹೋಗೋದು ಅಷ್ಟು ಒಳ್ಳೇದಲ್ಲ ಈ ಟೈಮಲ್ಲಿ ಅಂತ ಹೋಗ್ತಾ ಇಲ್ಲ ಅಷ್ಟೇ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ.
ಈಗ ತಾನೇ ಮುಗಿಸ್ಕೊಂಡು ಬಂದ್ವಿ ಶಾಪಿಂಗ್ ಎಲ್ಲ. ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಎಳ್ನೀರು ಕುಡಿಯೋಣ ಅಂತ ಕೂತ್ಕೊಂಡು ಸಾಕು ಸಾಕಾಗೋಯ್ತು, ಸಖತ್ ಸುಸ್ತಾಗೋಯ್ತಪ್ಪ. ತುಂಬ ಹೊತ್ತಾಗೋಯ್ತು ಆಲ್ರೆಡಿ. ತ್ರೀ ತರ್ಟಿ ಫೋರ್ ಆಗ್ತಾ ಬಂದಿದೆ ಟೈಮ್. ಇನ್ನೂ ಅಡುಗೆ ಮಾಡಿಲ್ಲ. ಚಿಕನ್ ತೊಗೊಂಡು ಬಂದಿದ್ದೀನಿ, ಕಬಾಬ್ ಮತ್ತು ಫ್ರೈ ಮಾಡೋಣ ಅಂತ. ಸೊ ಎಳ್ನೀರು ಹೆಂಗೂ ತೊಗೊಂಬಂದಿರು, ಡೈಲಿ ಒಂದೊಂದು ಎಳ್ನೀರು ಕುಡಿತಾ ಇದ್ದೀನಿ, ಕುಡಿಯೋಣ ಸ್ವಲ್ಪ ಹೊಟ್ಟೆ ತುಂಬುತ್ತೆ, ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತಂದರು. ಸರಿ ಆಯಿತು ಅಂತ.
ಏನಕ್ಕೆ ಹೇಳ್ತೀನಿ ಹೇಳು, ಏನಕ್ಕೆ ಹೇಳ್ತೀನಿ?
ಏನಾಯ್ತು? ನನಗೂ ಇಲ್ಲಿ ಹೊಡೆದ್ಬಿಡು ಅದೇ ಚಿನ್ನಿ.
ಅದೇ ಏನಕ್ಕೆ ಹೇಳ್ತಾರೆ ಹೇಳು. ಕೋಪ ಬಂತು.
ಹಾಗೆ ಈಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದೆ. ಟೈಮ್ ನಿಜ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು, ಮೂರುವರೆ ನಾಲ್ಕು ಗಂಟೆನೇ ಆಗಿಬಿಟ್ಟಿತ್ತು. ತುಂಬ ಹೊಟ್ಟೆ ಹಸಿತಾ ಇತ್ತು ನನಗೆ. ಸೊ ಅದಕ್ಕೆ Husband ಏನಾದ್ರು ತೊಗೊಳ್ಳೋಣ ಇಲ್ಲೇ ಹೋಟೆಲಲ್ಲಿ ಅಂದರು. ನಂಗೆ ಯಾಕೋ ಹೋಟೆಲ್ ಫುಡ್ಡೇ ಇಷ್ಟ ಆಗ್ತಿಲ್ಲ. ಸೊ ಅದಕ್ಕೆ ಬೇಡ ನಾನೇ ಮಾಡ್ತೀನಿ ಅಂತ ಬಂದಿದ್ದಂಥದ್ದು. ಸೊ ಅದಕ್ಕೆ ಎಳ್ನೀರನ್ನ ಕುಡ್ದೆಲ್ಲ ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ರೈಸ್ ಒಂದು ಕಡೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಮಗನಿಗೆ ಚಿಕನೆಲ್ಲ ತೊಳೆದು ಕಬಾಬಿಗೆ ಕಲಿಸ್ಕೊಡಮ್ಮ ಅಂತ ಅಂದ್ಬಿಟ್ಟು ಅವ್ನ ಕೈಲಿ ಕೊಟ್ಟಿದ್ದೆ, ಮೊಟ್ಟೆ ಎಲ್ಲ ಕೊಟ್ಟು. ಸೊ ನಾನು ಇನ್ನೊಂದು ಕಡೆ ಫ್ರೈ ಮಾಡೋಣ ಅಂತ ಒಂದು ಮುಕ್ಕಾಲು ಕೆ ಜಿ ಏನೋ ತೊಗೊಂಬಂದಿದ್ವಿ ಚಿಕನು. ಸೊ ಅದಕ್ಕೆ ಒಂದು ಹಾಫ್ ಕೆ ಜಿಯಷ್ಟು ಕಬಾಬ್ ಮಾಡಿ ಮಿಕ್ಕಿದನ್ನ ಫ್ರೈ ಮಾಡ್ಕೊಳ್ಳೋಣ ಅಂತ. ಫ್ರೈದು ಸಿಂಪಲಾಗಿ ಹೇಳ್ತೀನಿ ನನ್ನ ರೆಸಿಪಿ. ಹಾಗೆಯೇ ಮಗ ಮತ್ತು Husband ತುಂಬ ಹೆಲ್ಪ್ ಮಾಡ್ತಾರೆ ನನಗೆ. ಅವರಿಬ್ಬರು ಹೆಲ್ಪ್ ಮಾಡಿಲ್ಲ ಅಂದರೆ ನಿಜ ಕಷ್ಟ ಆಗುತ್ತೆ. ತುಂಬ ಜನ ಹೇಳ್ತಿರ್ತೀರ ಹೆಲ್ಪ್ಗೆ ಇಟ್ಕೊಳ್ಳಿ, ಯಾಕೆ ಸುಮ್ಮನೆ ರಿಸ್ಕ್ ತೊಗೋತೀರಾ ನೀವು ಅಂತ. ನನಗೇನು ರಿಸ್ಕ್ ಅಂತ ಅನಿಸಲ್ಲ, ತುಂಬ ಹೆಲ್ಪ್ ಮಾಡಿಕೊಡ್ತಾರೆ ಮಗ ಮತ್ತು Husband ಇಬ್ಬರೂ ಕೂಡ. ಜೊತೆಗೆ ನಾನು ಮಾಡ್ಕೋತೀನಿ. ನಂಗೆ ತುಂಬ ಲೇಜಿ ಆಗಿಬಿಡ್ತೀನಿ ಏನೋ, ಎಲ್ಲ ಕೆಲಸ ಬೇರೆಯವರೇ ಮಾಡ್ತಿದ್ರೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ನನ್ನ ಕೈಲಿ ಎಷ್ಟು ದಿವಸ ಆಗುತ್ತೆ ಅಷ್ಟು ದಿವಸ ನಾನೇ ಮಾಡ್ಕೊಳ್ಳೋಣ, ಆಮೇಲೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ಏನಂತೀರಾ ಅಲ್ವಾ, ಕೆಲಸ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ತುಂಬ ನಿಧಾನಕ್ಕೆ ನೋಡ್ಕೊಂಡು ಮಾಡಬೇಕಷ್ಟೇ ಪ್ರೆಗ್ನೆನ್ಸಿಯಲ್ಲಿ. ಸೊ ಇಲ್ಲಿ ಫ್ರೈ ಮಾಡೋದನ್ನು ಕೂಡ ತುಂಬ ಕ್ವಿಕ್ಕಾಗಿ ಹೇಳ್ತೀನಿ ನಾನು. ಸೊ ಇಲ್ಲಿ ಒಂದು ಬಾಟ್ಲನ್ನ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಚಕ್ಕೆ, ಲವಂಗ, ಕಸ್ತೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಅದು ಫ್ರೈ ಆದಮೇಲೆ ಆ ಈರುಳ್ಳಿ ಒಂದು ಎರಡರಿಂದ ಮೂರು ಈರುಳ್ಳಿನ ಹಾಕ್ಕೊಂಡು, ಈರುಳ್ಳಿ ಫ್ರೈ ಆಗಿದೆ ಅಂದಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡು, ಟೊಮೆಟೊ ಸ್ವಲ್ಪ ಫ್ರೈ ಆಗಿದೆ ಅಂದಾಗ ಕೊತ್ತಂಬರಿ ಮತ್ತು ಪುದೀನಾನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಕೊತ್ತಂಬರಿ ಪುದೀನ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಚಿಕನ್ನ ಹಾಕ್ಕೊಂಡಿದ್ದೀನಿ. ಸೊ ಚಿಕನ್ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೀರು ಬಿಟ್ಕೊಳ್ಳಿ ಚಿಕನ್ನು, ಅಲ್ಲಿ ತನಕ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು. ಇದು ತುಂಬ ಸಿಂಪಲ್ ರೆಸಿಪಿ, ತುಂಬ ಕ್ವಿಕ್ಕಾಗಿ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಆಗುತ್ತೆ. ತುಂಬ ಇಂಗ್ರೀಡಿಯೆಂಟ್ಸು ಅಷ್ಟೊಂದು ಬೇಕಾಗಲ್ಲ ಇದಕ್ಕೆ. ಚಿಕನ್ಗೆ ಅರಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ, ನೋಡ್ಬೋದು. ನೀವು ಏನು ಕಾಮೆಂಟ್ ಮಾಡಿದ್ರಲ್ಲ, ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ಅಮ್ಮನ ಮನೆಗೆ ಯಾಕೆ ಹೋಗ್ತಾ ಇಲ್ಲ ಏನು ಅಂತ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟೇ. ಇಲ್ಲಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಚಿಕನ್ದು ಫ್ರೈ ಮಸಾಲ ಬರುತ್ತಲ್ಲ, ಅದನ್ನು ಒಂದು ಟೇಬಲ್ ಸ್ಪೂನ್ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಮತ್ತು ಇದರಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಇಲ್ಲ ಒಂದೊಂದು ಸತಿ ಉಪ್ಪು ಜಾಸ್ತಿ ಆಗಿಬಿಡತ್ತೆ ಅದಕ್ಕೇ. ಸೊ ಇದನ್ನಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಅನ್ನಕ್ಕೆ ಮುದ್ದೆಗೆಲ್ಲ ಬೇಕು ಅಂದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಫ್ರೈಯಲ್ಲಿ ಏನು ಬರುತ್ತಲ್ಲ ಅದೇ ನೀರು ಸಾಕಾಗುತ್ತೆ. ಇಲ್ಲಿ ನಾನು ಅಡುಗೆ ಮಾಡೋಷ್ಟರಲ್ಲಿ ಹಸ್ಬೆಂಡು ಮತ್ತು ಮಗ ಇಬ್ಬರು ಕೂಡ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ವಿಂಡೋಸ್ ಎಲ್ಲ ಕ್ಲೀನ್ ಮಾಡಿ ತುಂಬ ದಿನ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ತುಂಬ ಡಸ್ಟ್ ಇದೆ, ಇವಾಗಂತೂ ಸಖತ್ ಡಸ್ಟ್ ಇದೆ ಅಲ್ಲ. ಇದು ಮಾಪು ತೊಗೊಂಬಂದಿದ್ವಿ ವಿಶಾಲ್ ಮಾರ್ಟಿಂದ, ಅದಕ್ಕೆ ಹಸ್ಬೆಂಡ್ ಅದರಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ಮಗ ಎಲ್ಲ ಗ್ಲಾಸಸ್ನೆಲ್ಲ ಒರೆಸ್ತಾ ಇದ್ದ. ಸೊ ಹೀಗೆ ನೋಡ್ಬೋದು ಚಿಕನ್ ಫ್ರೈ ಕೂಡ ರೆಡಿ ಆಯಿತು. ಇಷ್ಟೇ, ಬೇರೆ ಏನೂ ಹಾಕೋಷ್ಟಿಲ್ಲ ಚಿಕನ್ ಫ್ರೈಗೆ. ಸೊ ಕಬಾಬ್ ಕೂಡ ರೆಡಿ ಆಯಿತು. ನಾನು ಅಡುಗೆ ಮಾಡ್ಕೊಳ್ಳೋಷ್ಟರಲ್ಲಿ ಹಸ್ಬೆಂಡ್ ಎಲ್ಲೆಲ್ಲಿ ಡಸ್ಟಿಂಗ್ ಎಲ್ಲ ಇತ್ತು ಅದೆಲ್ಲ ಡಸ್ಟಿಂಗ್ ಮಾಡಿಕೊಂಡ್ರು. ಹೀಗೆ ಮನೇಲಿ ಒಬ್ಬರೇ ಮಾಡಬೇಕಂದ್ರೆ ಯಾವುದೂ ಕೆಲಸ ಆಗೋದಿಲ್ಲ. ಎಲ್ಲ ಸಪೋರ್ಟಿವ್ ಹ್ಯಾಂಡ್ಸ್ ಇದ್ದರೆ ಮನೇನ ತುಂಬ ನೀಟಾಗಿ ಇಟ್ಕೋಬೋದು, ಹಾಗೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಯಾವುದೇ ವರ್ಕರ್ಸ್ ಇಲ್ದಂಗೆ. ಒಬ್ಬರು ಕ್ಲೀನ್ ಮಾಡೋದು, ಒಬ್ಬರು ಎಲ್ಲ ಗಲೀಜು ಮಾಡೋದು ಅಂದರೆ ಕಷ್ಟ ಆಗುತ್ತೆ. ನಮ್ಮ ಮನೇಲಿ ಯಾರ್ಯಾರು ಎಲ್ಲೆಲ್ಲ ಏನು ಎತ್ಕೋತೀವಿ ಅಲ್ಲೇ ಇಟ್ಕೋತೀವಿ. ಮಗ ಮಾತ್ರ ಅಲ್ಲಿ ಇಲ್ಲಿ ಅವ್ನ ರೂಮ್ ಮಾತ್ರ ಮೆಸ್ಸಿ ಆಗಿರುತ್ತೆ ಅಷ್ಟೇ. ನಮ್ಮ ಮನೇಲಿ ಇನ್ನೆಲ್ಲೂ ಏನೂ ಇರಲ್ಲ.
ಈಗ ಅಡುಗೆ ಎಲ್ಲ ಆಯಿತು. ಅಡುಗೆ ಎಲ್ಲ ಮಾಡಿದಾದ್ಮೇಲೆ ಊಟ ತಿನ್ನೋಣ ಅಂತ. ಕರೆಂಟ್ ಇಲ್ಲ, ಫ್ಯಾನ್ ಹಾಕೋಕ್ಕಾಗಲ್ಲ, ಸಂಜೆವರೆಗೂ ಕರೆಂಟ್ ಬರಲ್ಲ ಅಂತೆ. ಅದಕ್ಕೆ ಬಾಲ್ಕನಿ ಡೋರ್ ತೆಗೆದ್ಬಿಟ್ಟು ಇಲ್ಲೇ ಕುತ್ಕೊಂಡು ತಿನ್ನೋಣ ಅಂತ ಬಾಲ್ಕನಿಯಲ್ಲಿ ತಿನ್ನೋಣ ಅಂದ್ಕೊಂಡ್ವಿ.
ಕರೆಂಟ್ ಇದ್ರು ಯು ಪಿ ಎಸ್ ಇದ್ರು ರಾತ್ರಿ ಇರಲ್ಲ. ಆಮೇಲೆ ಸೊಳ್ಳೆಗಳ ಹಬ್ಬರ.
ಯು ಪಿ ಎಸ್ ಇದೆ, ಫ್ಯಾನ್ ಆನ್ ಆಗುತ್ತೆ. ಮತ್ತು ಅಕಸ್ಮಾತ್ ಏನಾದರೂ ತುಂಬ ಬರೋದು ಲೇಟ್ ಆಯ್ತು ಅಂದರೆ ಸೊಳ್ಳೆ ಹತ್ರ ಇರೋಕ್ಕಾಗಲ್ಲ ಸಂಜೆ. ಸೊ ಅದಕ್ಕೆ ಇರಲಿ ಒಂದು ಸ್ವಲ್ಪ ಫ್ಯಾನ್ ಓಡೋ ಅಷ್ಟಾದರೂ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ, ಲೈಟ್ ಹಾಕಷ್ಟಾದರೂ. ಈಗ ಊಟ ಮಾಡೋದು. Husband ಫುಲ್ ಕ್ಲೀನಿಂಗ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಇಟ್ಕೊಂಬಿಡಿ, ಆಫ್ ಮಾಡಿ ಇಟ್ಕೊಂಬರ್ತೀರಾ? ಆಫ್ ಮಾಡಿ ಸಾಕು, ನೀರೆಲ್ಲ ಖಾಲಿ.
ರೂಮೆಲ್ಲ ಆಗಿದೆ, ಬೆಡ್ಶೀಟ್ ಎಲ್ಲ ಒಗೆಯಕ್ಕೆ ಹಾಕ್ಬೇಕು, ಒಗಿಬೇಕು.
ಈಗ ಊಟ ಮಾಡೋಣ ಅಂತ ಇಲ್ಲಿ ರೂಮಲ್ಲಿ ಬಾಲ್ಕನಿ ಡೋರ್ ಓಪನ್ ಮಾಡಿ ಇಲ್ಲಿ ಕೂತಿದ್ದೀವಿ. ಬಾಲ್ಕನಿಯಲ್ಲಿ ಕೂತ್ಕೊಳ್ಳೋಣ ಅಂದ್ಕೊಂಡ್ವಿ, ಸ್ವಲ್ಪ ಡಸ್ಟ್ ಇತ್ತು, ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಬೇಕಿವತ್ತು. ಸೊ ಅದಕ್ಕೆ Husband ಬೇಡ, ಇಲ್ಲೇ ಒಳಗಡೆನೆ ಕೂತ್ಕೊಳ್ಳೋಣ, ಆಮೇಲೆ ಎಲ್ಲ ಕ್ಲೀನ್ ಮಾಡೋಣ, ತೊಳೆಯೋಣ ಅಂತ. ಸೊ ಆಚೆ ನಾನು ಬಾಲ್ಕನಿ ಹೋಗೇ ಇಲ್ಲ ಇಷ್ಟು ದಿವಸದಿಂದ. ಬಾಲ್ಕನಿನ ಕೂಡ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಚಿಕನ್ ಫ್ರೈ ಮತ್ತು ರೈಸು ಕಬಾಬು ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು.
ಈಗ ಟೆರೆಸಿಗೆ ಬಂದ್ವಿ, ಸ್ವಲ್ಪ ಹೊತ್ತು ಮಗನ ಆಟ ಆಡ್ಸೋಣ ಅಂತ, ಸ್ವಲ್ಪ ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು. ಅವರಿಬ್ರು ಆಟ ಆಡ್ತಾ ಇದ್ದಾರೆ. ಮ್ಯಾಟ್ಸ್ ಒಗೆಯೋದಿದೆ, ಎತ್ಕೊಂಡು ಬಂದ ಮೇಲೆ ಒಗೆಯೋಣ ಅಂತ. Husband ನೀರಿಲ್ಲ ಅಲ್ಲ, ಅಕಸ್ಮಾತ್ ನೀರು ಖಾಲಿ ಅದು ಏನು ಮಾಡ್ತೀಯಾ, ಬೇಡ ಸುಮ್ಮನಿರು, ನಾಳೆ ಯಾವಾಗಾರು ಹೋಗ್ಕೊಳ್ಳೋಣ ಅಂತ ಹೇಳ್ತಿದ್ದಾರೆ. ನೋಡ್ಬೇಕು ಏನು ಮಾಡೋದು. ಕರೆಂಟ್ ಬಂದರೆ ಸಿಕ್ಸ್ ಒಳಗೆ ವಾಶ್ ಮಾಡಾಕ್ತೀನಿ, ಇಲ್ಲ ಅಂದರೆ ನೋಡೋಣ ಏನಾಗುತ್ತೆ ಅಂತ. ಸ್ವಲ್ಪ ವಾಕ್ ಮಾಡಬೇಕು, ಕುತ್ಕೊಂಡು ಫೋನ್ ನೋಡ್ತಾ ಇದ್ದೆ. ಅವರಿಬ್ರು ಕ್ರಿಕೆಟ್ ಆಡ್ತಾ ಇದ್ದಾರೆ. ನೀರೆಲ್ಲ ಹಾಕಿದ್ದಾರೆ ಬೆಳಗಿನ ಗಿಡಕ್ಕೆ, ಕೋತಿಗಳೆಲ್ಲ ಬಂದಿದೆ, ಅದನ್ನ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೇನೆ.
ಹಾಗೆ ಸಂಜೆ ನಾವು ಟೆರೆಸಲ್ಲಿ ಇದ್ರಲ್ಲ, ಅಷ್ಟರಲ್ಲಿ ಮಂಜುವರ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಬಂದರು. ಸೊ ಅವ್ರ ಹತ್ರ ಮಾತಾಡ್ತಾ ಇದ್ವಿ. ಹಾಗೆ ನನ್ನ ತಂಗಿಯವರು ತಿರುಪತಿಗೆ ಹೋಗಿದ್ರು, ನನ್ನ ತಂಗಿ ನಮ್ಮ ಚಿಕ್ಕಮ್ಮ ಅವರೆಲ್ಲ ಕೂಡ. ಸೊ ಅವರು ಕೂಡ ಬಂದರು. ನೋಡ್ಬೋದು ವಿಹಾನ್ವಿ ಗುಂಡಾಗ್ಬಿಟ್ಟಿದ್ದಾಳೆ. ಸೊ ತಿರುಪತಿಗೆ ಹೋಗಿದ್ರು ಅವರು, ತಿರುಪತಿಯಿಂದ ಬಂದರು, ಪ್ರಸಾದ ಕೊಟ್ಟು ಹೋಗೋಣ ಅಂತ ಬಂದವರು ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾರೆ, ಬೆಟ್ಟ ಹತ್ತಿದ್ರಂತೆ. ಸೊ ನನ್ನ ತಂಗಿ ಬರ್ತಡೇ ಕೂಡ ಇತ್ತು, ಬಂದು ಸ್ವಲ್ಪ ಹೊತ್ತು ಮಲಗಿಬಿಡಿದ್ರು ಎಲ್ಲರೂ ಕೂಡ. ಆಮೇಲೆ ಎಫ್ ಸಿ ಅವಳ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಇಲ್ಲಿ.
Happy birthday to you, happy birthday to you, birthday to Himani.
Happy birthday to you, happy birthday to dear Imani, dear Chikki, dear mummy ಅಂತ ಹೇಳ್ಬೇಕು ನೀನು.
ಹೆಸರು ಹೇಳ್ಬಾರ್ದು.
ಕೇಕು ಕೊಡು ಮಮ್ಮಿ ನಂಗೆ ನಿನ್ನ ಬರ್ಡೇ ದಿವಸ ಅಂತ ಹೇಳು.
ತಿನ್ಬಾರಮ್ಮ, ನಿಂಗೆ ಗೊತ್ತು ತಾನೆ ಪಾಮಿ
ಅಯ್ಯೋ, ಕಟ್ ಮಾಡಿ ಅಮ್ಮ ನೀನು.
ಪುರಾಣ ಹರಿಕತೆ ಬೇಡ.
ಪುರಾಣ ಕತೆ ಬೇಡ. Happy to you, happy to you mummy, happy birthday to you mummy.
birthday ಯಾರು ಹೇಳ್ತಾರೆ ಹ್ಯಾಪಿ ಟು you ಅಂದ್ರೆ ಮತ್ತೆ ನಾನು ಸರಿ ಕೊಡಲ್ಲ.
Please cake ಕೊಡು ನಂಗೆ ಸ್ವಲ್ಪ
ಅದ್ ಬಿಡು ಬಿಡು.
ಅಂತ ಹೇಳಿ ಕೊಡೆ. ಆ ಮಗು ಕೇಕ್ ತಂದಾಗಿಂದ ಆ ಕೇಕ್ ನೋಡೋದು ಮುಚ್ಚಿಕೋದು, ನೋಡೋದು ಮುಚ್ಚಿಕೋದು, ನೀನ್ ಬಂದು ಎಬ್ಸೋದು, ನೀನ್ ಎದ್ದಿಲ್ಲ.
ಹೌದಾ?
ನಮ್ ಚಿಂಟುಗಂತೂ ಕೇಕ್ ಟೆಂಪ್ಟ್ ಆಗಿ ಆಗಿ ಚಿಕನ್ ಹಾಕೊಂಡಿದ್ದ ಎಬ್ಸದ್ನ ಆ ಚಿಕನ್ ಎಬ್ಸದ್ನ
ಮಾವಿಕಮ್ಮ
ಬರ್ರಿ.
ಚಿಕ್ಕ ಹೋಗಿ.
ಹೋಗೋ.
ಬೇಡ ಸಾಕು, ಅವಳು ಸೇರಿ ಕೊಟ್ಟು.
ರೋಚನ್ ಹೆಂಗ್ ಬರ್ತಾವನೆಲ್ಲ ಹುಚ್ಚ ಹುಚ್ಚ ಫಿಲಮ್ ಅನ್ಸೋದಿಲ್ಲ.
ಯಾರು ಬಾಬಾ? ಬಾಬಾ ಆ ಕಡೆ ಹೋಗಿ ಬಾಬಾ.
ನಾವೇ ಬರ್ತೀವಿ, ಪರವಾಗಿಲ್ಲ ತಿನ್ಸಿ.
ಹ್ಯಾಪಿ ಬರ್ತ್ಡೇ ಟು you ಮಗ್ನೆ. Happy to you, happy to you.
ಅವಾಗಾದ್ರೂ nice ಆಗ್ಬಿಟ್ಟು ತಿನ್ಸ್ತಾಳ ಅಂತ.
Okay, ಅಷ್ಟೇ ಲಾಸ್ಟ್.
ತಿನ್ಸ್ಬಿಟ್ಲು.
ಉಬ್ಬಿಸ್ತಾವಳ ಅವಳು.
ಇನ್ನೊಂದು ಹ್ಯಾಪಿ ಟಿವಿಗೆ ಇನ್ನೊಂದು ಪೀಸ್ ಬರ್ತದೆ.
ಎಷ್ಟು ಹಾಪಿಟ್ಟು ಹೇಳಿದ್ರು ಅಷ್ಟೇ ಅಮ್ಮ. ಕೇಕ್ ನೋಡ್ತಾಳೆ ಇವಾಗ. ಇನ್ನೊಂದ್ಸತಿ ಹೇಳ್ತಾಳೆ ನೋಡು. ನೀನ್ ಎಷ್ಟು ಇವು ಹೇಳಿದ್ರು ಅಷ್ಟೇ ಬಿಡಮ್ಮ.
ಬಾ ಮಮ್ಮಿ ಮುಂದಕ್ಕೆ.
ಬಾ ಮಮ್ಮಿ ಮುಂದಕ್ಕೆ.
ಇರು.
ಹೋಗೋ ವಿಶ್ವ, ಅಯ್ಯೋ ಹೋಗೋ ಚಿಂಟು.
ಹ್ಞೂ, ಚಿನ್ಸು.
ನಿಜಾಗ್ಲೂ ನೀನು ವಿಮಾನಿ ಮಗಳೇ ವಿಹಾನಿ.
ಬೇಡ ಮಮ್ಮಿ, ಕ್ರೀಮ್ ಐತೆ, ಬೇಡ.
ಹೋಗ್ತೀನಿ. ಹ್ಯಾಪಿ ಬರ್ಡೇ ಅಕ್ಕ.
ಬರೀ ಬ್ರೆಡ್ ಕೊಡು, ಇಟ್ಕೋ ಚಿಂಟು.
ಚಿಂಟು ಬಾಮನೆ.
ಇರು ಮಮ್ಮಿ ಬರ್ತಾಳೆ. ಫಸ್ಟ್ ರೋಚನ ಮಸ್ತ್ ಕಾಣಿಸ್ತಾವನೆ.
ಏ ರೋಚ, ರೋಚ, ಈ ಬಾರ ಇಲ್ಲಿ.
Happy to you mummy.
ಹೋಗೋ.
Aunty ನಿಂಗೆ ತಿನ್ಸಿಲ್ಲ ಅಂತ.
ಇರು, ನೀನೇ ತಿನ್ಸು. ಇರೇ ಆಂಟಿ, ಕ್ರೀಮ್ ಇಟ್ಕೊಡಲ್ಲ.
ಯಾರು ಬಡವೆ
ನೋಡ.
ನೀವು ನಡೀರಿ, ತಲೆ ತಿನ್ಬಾರ್ದು.
ತಲೆ.
ವಿಹೋ.
Thank you ಅಂದ್ರೆ
Thanks aunty.
ಸೈಲೆಂಟಾಗಿ ನಡಿ, ಇಲ್ಲಾಂದ್ರೆ ತಿಂತ್ಯ.
ಏನಂತ ಒಬ್ರು ಮಾಡ್ತೀರಾ ಅಜ್ಜಿಗಳು?
ಅವರು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸಿ ಹೊರಟರು. ಆಲ್ಮೋಸ್ಟ್ ಟೆನ್ ತರ್ಟಿ ಆಗಿತ್ತು. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ರು ಎಲ್ಲರೂ ಕೂಡ. ಬೆಟ್ಟ ಹತ್ತಿದ್ವಲ್ಲ, ಅವ್ರು ಬರೋಷ್ಟರಲ್ಲಿ ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು ಅನಿಸುತ್ತೆ. ಬಂದರು, ಬಿಸಿ ಬಿಸಿ ನೀರೆಲ್ಲ ಕಾಲ ಮೇಲೆ ಹಾಕ್ಕೊಂಡು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿದ್ರು. ನಾವೆಲ್ಲ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ವಿ, ನಾನು ಚಿಕ್ಕಮ್ಮ ಎಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ಎಬ್ಬಿಸಿ ಕೇಕೆಲ್ಲ ಕಟ್ ಮಾಡಿಸಿ ಹೊರಟ್ರು. ಊಟ ಮಾಡ್ಕೊಂಡು ಹೋಗ್ರಿ ಅಂತಂದರೆ ಯಾರೂ ಊಟ ಮಾಡಲಿಲ್ಲ. ನಾನ್ ವೆಜ್ ತಿನ್ನೋದು ಬೇಡ, ತಿರುಪತಿ ಪ್ರಸಾದ ಎಲ್ಲ ಇತ್ತಲ್ಲ ಅಂತ ಅಂದ್ಬಿಟ್ಟು. ಸೊ ಅನ್ನ ರಸಮ್ ಏನಾದರೂ ಮಾಡ್ತೀನಿ ಅಂದರೆ ಬೇಡ, ತಿನ್ಕೊಂಬಂದಿದ್ದೀವಿ, ಏನು ಬೇಡ ಅಂತ ಅಂದರು. ಸೊ ವಿಹಾನ್ವಿ ಅಂತೂ ಖುಷಿಯಾಗಿ ಆಟಾಡ್ಕೊಂಡು ಹೋದ್ಲು.
ಈಗ ಎಲ್ಲರೂ ಕೂಡ ಹೋದರು. ಅವ್ರು ಬರೋಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗಿತ್ತು. ಸೊ ಬಂದು ಸ್ವಲ್ಪ ಅದೆಲ್ಲ ಮಲಗಿದ್ರು, ಒಂದು ಸ್ವಲ್ಪ ಟೀ ಎಲ್ಲ ಮಾಡಿಕೊಟ್ಟೆ, ಸ್ವಲ್ಪ ಅದೆಲ್ಲ ಮಾತಾಡ್ಕೊಂಡಿದ್ವಿ. ಈಗ ಹೋದರು. ಅವ್ರು ನಾನ್ ವೆಜ್ ಏನು ತಿನ್ನಲ್ಲ, ಅಡುಗೆ ಮಾಡ್ತೀನಿ ಅನ್ನ ರಸಮ್ ಅಂದರು ಬೇಡ ತಿನ್ಕೊಂಬಂದಿದ್ವಿ ಅಂದರು. ಸೊ ಅದಕ್ಕೆ ಅವ್ರು ಇದ್ದವಾಗ ನಾನ್ ವೆಜ್ ತಿನ್ನಲ್ಲ ಅಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದರೆ ಅಂತ ಅಂದ್ಬಿಟ್ಟು ಹೋದ್ರು. ಈ ಕಬಾಬ್ ಮಾಡಕ್ಕೆ ಇಟ್ಟಿದ್ದೀನಿ, ಆ ಸ್ಮೆಲ್ಗೆ ಅವ್ರಿಗೂ ತಿನ್ನಬೇಕು ಅನಿಸುತ್ತೆ. ನನ್ನ ವಿಶ್ವ ಪಾಪ ತಿನ್ನಬೇಕು ತಿನ್ನಬೇಕು ಅಂತಿದ್ದ, ಅವರಮ್ಮ ಬೇಡ ಪ್ರಸಾದ ಎಲ್ಲ ತೊಗೊಂಡು ಹೋಗ್ತೀವಲ್ಲ ಅಂತ ಕೊಡಲಿಲ್ಲ. ನಾವು ಊಟ ಮಾಡಿಬಿಟ್ಟು ವಿಶಾಲ್ ಮಾಡಿದ್ದ ಏನೇನು ತೊಗೊಂಬಂದೆ ತೋರಿಸ್ಲಿಲ್ಲ, ತೋರಿಸ್ತೀನಿ. ತೋರಿಸ್ಬಿಟ್ಟು ವ್ಲಾಗ್ನ ಎಂಡ್ ಮಾಡ್ತೀನಿ, ಸರಿನಾ?
ಹಾಯ್, ಇವತ್ತು ಏನೆಲ್ಲ ತೊಗೊಂಡು ಬಂದಿದ್ದೀವಿ ವಿಶಾಲ್ ಮಾರ್ಟಿಂದ ಅನ್ನೋದನ್ನ ತೋರಿಸ್ತೀನಿ. ಮೊನ್ನೆ ತೊಗೊಂಬಂದಿದ್ದು, ಅವತ್ತಿಂದ ತೊಗೊಂಬಂದಾಗಿಂದ ಏನು ತೊಗೊಂಬಂದಿದ್ದೀನಿ ಅಂತ ತೋರ್ಸೋಕ್ಕೆ ಆಗ್ತಾಯಿಲ್ಲ. ಬಟ್ ಇವತ್ತು ವಿಡಿಯೋ ಮಾಡಿಬಿಡೋಣ. ವಿಡಿಯೋ ಎಡಿಟ್ ಮಾಡೋವಾಗ ನೋಡಿದ್ರೆ ಏನು ತೊಗೊಂಬಂದಿದ್ದೀನಿ ಅಂತ ತೋರಿಸೇ ಇಲ್ಲ ನಾನು. ಸೊ ಅದು ಹಂಗೆ ಇತ್ತು ಬ್ಯಾಗಲ್ಲಿ. ಸೊ ಅದಕ್ಕೆ ತೋರಿಸ್ಬಿಡೋಣ ಇವತ್ತು. ತೋರಿಸ್ಬಿಟ್ಟು ಹೋಗಿ ಎಡಿಟ್ ಮಾಡಿ ಹಾಕ್ಬೇಕಿನ್ನ ವಿಡಿಯೋ ನಾನು. ಸೊ ಅದಕ್ಕೆ ಏನೆಲ್ಲ ತೊಗೊಂಬಂದಿದ್ದೀನಿ ಏನು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಏನು ತುಂಬ ಶಾಪಿಂಗ್ ಏನು ಮಾಡಿಲ್ಲ, ತುಂಬ ಸಿಂಪಲ್ ಶಾಪಿಂಗು. ಏನು ಹೇಳ್ತಾರೆ, ಟೈಮ್ ಪಾಸ್ಗೆ ಮಾಡೋ ಥರ ಶಾಪಿಂಗ್ ಆಗಿದೆ ಅಷ್ಟೇ, ತುಂಬ ಏನಿಲ್ಲ. ಫಸ್ಟಿಗೆ ಬಂದು ಈ ಥರ ಒಂದು ಪ್ಲಾಸ್ಟಿಕ್ ಕಂಟೈನರ್ಸ್ನ ತೊಗೊಂಡಿದ್ದೀನಿ. ಇದು ಏನಕ್ಕಪ್ಪ ಅಂತಂದರೆ ಏನಾದರೂ ಫ್ರಿಜ್ಜಲ್ಲಿ ಏನಾದರೂ ಸ್ಟೋರ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ನಾನು ಆಲ್ರೆಡಿ ತೊಗೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀನಿ. ಜೊತೆಗೆ ಏನಾದರೂ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರ್ಬೋದು, ಬೇರೆ ಏನಾದರೂ ಚಿಕ್ಕ ಚಿಕ್ಕದಾಗಿರುತ್ತಲ್ಲ ಈ ಬೆಳ್ಳುಳ್ಳಿ ಬಿಡಿಸಿದಾಗ ಅದಕ್ಕೆಲ್ಲ ಬಾಕ್ಸಸ್ ಸ್ವಲ್ಪ ಖಾಲಿ ಆದಂಗಾಗಿ ಶುಂಠಿ ಇದೆಲ್ಲ ಮಿಸ್ ಆಗಿಬಿಟ್ಟಿದೆ ಬಾಕ್ಸಸ್ ಎಲ್ಲ. ಅದಕ್ಕೆ ಈ ಥರದ್ದು ಬಾಕ್ಸಸ್ ತೊಗೊಂಬಂದೆ. ಇದು ಚೆನ್ನಾಗಿದೆ, ತೋರಿಸ್ತೀನಿ ನಿಮಗೆ. ಇದು ಬಂದು ನೈಂಟಿ ನೈನ್ ರುಪೀಸ್ಗೆ ಸಿಕ್ಸ್ ಬಾಕ್ಸಸ್ ಬರುತ್ತೆ. ಕ್ವಾಲಿಟಿ ಚೆನ್ನಾಗಿದೆ, ನಾನು ಯೂಸ್ ಮಾಡಿದ್ದೀನಿ ಇದನ್ನ, ಅದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದರಲ್ಲಿ ಸೈಜಸ್ ಕೂಡ ಬರುತ್ತೆ, ಇನ್ನು ಸ್ವಲ್ಪ ಬಿಗ್ ಸೈಜ್ ಬರುತ್ತೆ, ಅದು ಹಂಡ್ರೆಡ್ ರುಪೀಸ್ಗೆ ಫೋರ್ ಬರುತ್ತೆ. ನನಗೆ ಅಷ್ಟು ದೊಡ್ಡದು ನೆಸೆಸಿಟಿ ಇಲ್ಲ ಅಂತ ಅನ್ನಿಸ್ತು, ಸೊ ಅದಕ್ಕೆ ಇದು ತೊಗೊಂಡೆ. ಈ ಥರ ಬರುತ್ತೆ, ಈ ಥರ ಕಲರ್ ಕಲರ್ ಫೋರ್ ಕಲರ್ಸ್ ಬರುತ್ತೆ, ಅಲ್ಲ ತ್ರೀ ಕಲರ್ಸ್, ಸಿಕ್ಸ್ ಅಲ್ವಾ boxes, three colours, single colour double double piece, ಈ ಥರ ಸಿಕ್ಸ್ ಪೀಸ್ ಬರುತ್ತೆ ಹಂಡ್ರೆಡ್ ರುಪೀಸ್ ನೈಂಟಿ ನೈನ್ ರುಪೀಸ್ಗೆ. ಸೊ ಚೆನ್ನಾಗಿದೆ. ಫೈವ್ ಹಂಡ್ರೆಡ್ ಎಮ್ ಎಲ್ ಇಡ್ಸುತ್ತೆ ಅನ್ಸ್, ಟು ಫಿಫ್ಟಿ ಎಮ್ ಎಲ್ ಇಡ್ಸುತ್ತೆ. Hundred fifty, hundred, one fifty, two hundred fifty, two fifty M L, ಒಂದು ಕಾಲು ಕೆ ಜಿ ಅಷ್ಟು ಇಡ್ಸುತ್ತೆ ಏನಾದರೂ ಆಗಲಿ. ಚೆನ್ನಾಗಿದೆ. ಫ್ರಿಜ್ಜಲ್ಲಿ ಏನಾದರೂ ಇಟ್ಕೊಳ್ಳೋಕ್ಕಿರ್ಬೋದು, ಅಥವಾ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ಗೆ ಆ ಥರ ಎಲ್ಲ ಹಾಕೋಕ್ಕೆಲ್ಲ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಚಿಕ್ಕದಾಗುತ್ತೆ, ಬಟ್ ಇದು ಸ್ನ್ಯಾಕ್ಸ್ಗೆ ಅಂತ ತೊಗೊಂಡೆ. ಇದು ಒಂಥರ ಚೆನ್ನಾಗಿದೆ. ನಾನು ತುಂಬ ದಿನದಿಂದ ನೋಡ್ತಿದ್ದೆ ತೊಗೊಳ್ಳೋಣ ತೊಗೊಳ್ಳೋಣ ಮಗನಿಗೆ ಅಂತ, ಬಟ್ ಹೊಡೆದಾಕ್ಬಿಡ್ತಾನೇನೋ ಒಂಥರ ಪಿಂಗಾಣಿ ಥರ ಇದೇನೋ ಅಂದ್ಕೊಂಡೆ. Husband ಇಲ್ಲ ಹೊಡಿಯೋದಿಲ್ಲ ತಗೋ ಅಂತ ಅಂದರು. ಇದು ಬಂದು ಫಿಫ್ಟಿ ರುಪೀಸ್. ನಾನು ಅವಾಗ ನೋಡಿದಾಗ ಸೆವೆಂಟಿ ರುಪೀಸ್ ಇತ್ತು, ಇವಾಗ ಫಾರ್ಟಿ ನೈನ್ ರುಪೀಸ್ ಆಗಿದೆ. ಈ ಥರದ್ದು ಎರಡು ಬಾಕ್ಸ್ ತೊಗೊಂಡಿದ್ದೀನಿ, ಬೇರೆ ಬೇರೆ ಕಲರ್. ಇದೆರಡು ಒಂಥರ ಚೆನ್ನಾಗಿದೆ ಇದು ಕೂಡ. ಇದೊಂಥರ ಇದು ಎರ ಇಷ್ಟು ಬಾಕ್ಸಸ್ ತೊಗೊಂಡಿದ್ದಂಥದ್ದು ಬಾಕ್ಸಸ್ನ ಇದು ಎರಡು ಇದೆರಡು ಟೈಪ್ ಬಾಕ್ಸ್ ತೊಗೊಂಡೆ. ನಾನು ಮೇಯ್ನು ಹೋಗಿದ್ದಂದರೆ ನನಗೊಂದು ಸ್ವಲ್ಪ ಪ್ಯಾಂಟ್ಗಳು ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ಅಂತಲೇ ಹೋಗಿದ್ದು ನಾನು. ಇದೊಂದು ಡಸ್ಟ್ಬಿನ್ನ ಒಂದು ತೊಗೊಂಡೆ ಕಿಚನಲ್ಲಿ ಯೂಸ್ ಮಾಡೋಕ್ಕೆ. ಕಿಚನ್ದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು, ಒಂದು ಪ್ಲಾಸ್ಟಿಕ್ ಕಂಟೈನರ್ನ ಇಟ್ಟಿದ್ದೆ. ಸೊ ಅದ್ರ ಬದಲು ಇದನ್ನೊಂದು ಯೂಸ್ ಮಾಡೋಣ, ಕವರ್ ಹಾಕ್ಕೊಂಡು ಯೂಸ್ ಮಾಡೋಕ್ಕೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಬೇರೆ ಥರ ಫ್ಯಾನ್ಸಿಯಾಗಿ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದು, ಬಟ್ ಇಲ್ಲೆಲ್ಲೂ ಸಿಗ್ತಾ ಇಲ್ಲ. ಚಿಕ್ಕಪೇಟೆಗೆ ಹೋಗಬೇಕು, ಇನ್ನು ಯಾವಾಗ ಹೋಗ್ತೀನೋ ಇವಾಗಿರೋ ಸ್ಥಿತಿಯಲ್ಲಿ ಅಂತ ಅಂದ್ಬಿಟ್ಟು ಇದನ್ನ ತೊಗೊಂಡು ಬಂದಿದ್ದು just one thirty rupees, one twenty nine rupees ಅಷ್ಟೇ ಇದು. ಸೊ ಇದು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಹಾಗೆ ಇದು ಸ್ಕ್ರಬ್ಬರ್ಸ್ ತೊಗೊಂಬಂದೆ. ಇದು ಚೆನ್ನಾಗಿದೆ, ಬಟ್ ಬೇಗ ಹಾಳಾಗುತ್ತೆ, ಬಟ್ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಇದೊಂದು ತೊಗೊಂಡೆ ತರ್ಟಿ ರುಪೀಸ್ಗೆ, ಫೋರ್ಗೆ ತರ್ಟಿ ರುಪೀಸು. ಬೇರೆ ಬೇರೆ ಕಲರ್ಸ್ ಎಲ್ಲ ಇತ್ತಲ್ಲಿ, ಆ ಕಲರ್ಸ್ ಎಲ್ಲ ಆಯ್ತು ಹಾಕ್ಬಿಟ್ಟು ನಾನು ಈ ಕಲರ್ಸು ತೊಗೊಂಡು ಬಂದಿದ್ದೀನಿ. ಅದಾದಮೇಲೆ ಪ್ಯಾಂಟ್ಸ್ ತೊಗೊಂಡು ಬಂದೆ. ಮೇಯ್ನ್ ಹೋಗಿದ್ದೆ ಪ್ಯಾಂಟ್ಗಳಿಗೋಸ್ಕರ. ನೋಡ್ಬೋದು ಈ ಥರ ಇದು ಪ್ಯಾಂಟು ಕ್ವಾಲಿಟಿ ಅಂತೂ ಸೂಪರಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ವೆಯ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಮೆಟೀರಿಯಲ್ ಎಲ್ಲ ತುಂಬ ಫ್ಲೇರಾಗೂ ಇದೆ, ಪಲಾಜೋ ಪ್ಯಾಂಟ್ ಥರನೇ ಈ ಥರ ಇಷ್ಟು ಅಗಲ ಇದೆ. ಕಲರ್ ಒಂಥರ ಚೆನ್ನಾಗಿದೆ ಅನಿಸುತ್ತೆ ನನಗೆ ಡೈಲಿ ವೇರ್ಗೆ. ಇತ್ತು ಈ ಥರ ಪ್ಯಾಂಟ್ಸ್ ಇದೆ ಏನು ಗೊತ್ತಾ, ಟಾಪ್ಸ್ ಮೇಲೇನೂ ಹಾಕೋಬೋದು, ಹಾಗೆ ಕುರ್ತಾ ಮೇಲೆ ಈ ಥರ ಟಾಪ್ಸ್ಗೂ ಹಾಕೊಬೋದು, ಟೀ ಶರ್ಟ್ಸ್ ಮೇಲೇನೂ ಹಾಕ್ಕೋಬೋದು. ಸೊ ಅದಕ್ಕೋಸ್ಕರ ಇದನ್ನ ತೊಗೊಂಡೆ. ಎಲ್ಲಿ ತುಂಬ ಪ್ಯಾಂಟ್ಸ್ಗೆ ಎಲಾಸ್ಟಿಕ್ ಲೂಸ್ ಆಗಿಬಿಟ್ಟಿದೆ, ತುಂಬ ಒಂಥರ ಹಾಳಾಗ್ಬಿಟ್ಟಿದ್ದಾವೆ ಎಷ್ಟೊಂದು ಪ್ಯಾಂಟ್ಗಳು. ಅದಕ್ಕೆ ಇದೊಂದು ತೊಗೊಂಡೆ. ಇದು ಬಂದು ಎಷ್ಟಿದೆ ಇದು ರೇಟು? ತ್ರೀ ಹಂಡ್ರೆಡ್ ರುಪೀಸು ಏನೋ ಇದೆ, three hundred two ninety nine ಏನೋ ಇದೆ. Three ninety nine two nine two ninety nine bill ಕಿತ್ತಾಕ್ಬಿಟ್ಟಿದ್ದೀನಿ. Two ninety nine ಇರಬೇಕು ಅನಿಸುತ್ತೆ, ಇಲ್ಲಿರಬೇಕಲ್ಲ, ಕಿತ್ತಾಕ್ಬಿಟ್ಟಿದ್ದೀವಿ. ಹಾಗೆ ಇದೊಂದು ಪ್ಯಾಂಟ್ ತೊಗೊಂಡೆ, ಅದು ಇದು ಸಿಮಿಲರ್ ಇದೆ ಕಲರ್ಸು. ಇದೊಂದು ತೊಗೊಂಡೆ, ಇದು ಕಡಿಮೆ ಇದು ಪ್ಯಾಂಟು. ಇದು one ninety nine, two hundred rupees ಇದು. ಇದರಲ್ಲಿ ಬ್ಲ್ಯಾಕ್ ಒಂದಿತ್ತು, ಅದು ತೊಗೊಂಡಿದ್ದೆ. ಹಸ್ಬೆಂಡ್ಗೆ ಏನೋ ಇಷ್ಟ ಆಗಿಲ್ಲ, ಅದೊಂಥರ ಇದೆ ಅಂದ್ಬಿಟ್ಟು ತೆಗ್ದು ಹಾಕ್ಬಿಟ್ಟಿದ್ದಾರೆ. ಇದೊಂದು, ಇದು ಚೆನ್ನಾಗಿದೆ, ಇದೊಂದು ತೊಗೊಂಡೆ. ಹಾಗೆ ಇನ್ನೊಂದು ಪ್ಯಾಂಟ್, ಇದು ಕಾಟನ್, ಇದೊಂದು ಸೂಪರಾಗಿದೆ ಮೆಟೀರಿಯಲ್ ಎಲ್ಲ. ನನಗೆ ಕಾಟನ್ ತುಂಬ ಇಷ್ಟ ಆಗುತ್ತೆ ಯೂಶ್ವಲಾಗಿ. ಇದೊಂದು ತೊಗೊಂಡೆ, ಕಾಟನ್ನು ಚೆನ್ನಾಗಿದೆ, ಮೆಟೀರಿಯಲ್ ಅಂತೂ ಸಖತ್ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ನೈಟ್ ಪ್ಯಾಂಟು ತ್ರೀ ಹಂಡ್ರೆಡ್, ಇದೂ ಟೂ ನೈಂಟಿ ನೈನು. ಇದು ಹಾಂ ಎಲಾಸ್ಟಿಕ್ಕು ಇದೆ, ಪ್ಲಸ್ ಟೈಯಿಂಗ್ ಇಲ್ಲ, ಇದು ಸುಮ್ಮನೆ ಫ್ಯಾನ್ಸಿಯಾಗಿ ಕೊಟ್ಟಿದ್ದಾರೆ ಅಷ್ಟೇ. ಟೈಯಿಂಗ್ ಇದೆ ಅಂದ್ಕೊಂಡೆ ನಾನು, ಟೈಯಿಂಗ್ ಇಲ್ಲ. ಕಲರ್ ಚೆನ್ನಾಗಿದೆ ಅಲ್ವಾ, ಕಲರ್ ಕಾಂಬಿನೇಷನ್ ಒಂಥರ ಚೆನ್ನಾಗಿದೆ, ಡೈಲಿ ವೇರ್ಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಮತ್ತು ಇದೊಂದು ತೊಗೊಂಡೆ, ಇದು ಅಷ್ಟೇ ಕಲರ್ ಒಂಥರ ಇಷ್ಟ ಆಯಿತು, ಪಿಂಕ್ ಕಲರ್ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಅದಕ್ಕೆ ಇದೊಂದು ತೊಗೊಂಡೆ. ಇದು two ninety nine, three hundred ರುಪೀಸೇ. ಇದಕ್ಕೆ ಎಲಾಸ್ಟಿಕ್ಕು ಇದೆ, ವಿತ್ ಟ್ಯಾಗು ಇದೆ. ತುಂಬ ಪ್ಯಾಂಟ್ಗಳಿದೆ, ಎಲ್ಲ ಎಲಾಸ್ಟಿಕ್ ಹಾಳಾಗ್ಬಿಟ್ಟಿದೆ, ಗೊತ್ತಿಲ್ಲ ಈ ಥರ ಆಗಿದೆ. ಈ ಟ್ರೆಂಡ್ಸಲ್ಲಿ ತೊಗೊಂಡಿರೋದೆಲ್ಲ ಹಂಗೆ ಆಗಿದೆ, ಕಲರ್ ಶೇಡ್ ಆಗಿಬಿಟ್ಟಿದೆ ಮತ್ತು ಎಲಾಸ್ಟಿಕ್ ಹಾಳಾಗ್ಬಿಟ್ಟಿದೆ. ಸೊ ಅದಕ್ಕೆ ತೆಗೆದ್ಬಿಡೋಣ ಅದೆಲ್ಲ ಅಂತಂದ್ಬಿಟ್ಟು ಹಾಗೆ ನಮ್ಮ ಪಾಪು ಒಂದು ಡ್ರೆಸ್ ತೊಗೊಂಡು ಬಂದ್ವಿ, ನಮ್ಮ ನಾದಿನಿ ಮಗುಗೆ. ಚೆನ್ನಾಗಿದೆ ಅಂತ ಅನಿಸ್ತು ಪ್ರೀತಿಯಾಗಿ. ಹಾಗೆ ನನ್ನ ತಂಗಿ ಮಗುಗಳಿಗೊಂದು ಶೂ ತೊಗೊಂಡು ಬಂದಿದ್ದೆ. ಅವಳು ಬಂದ್ಲಲ್ಲ ಅವತ್ತು ತಿರುಪತಿಯಿಂದ, ವಿಡಿಯೋ ನೋಡಿರ್ತೀರ, ಅವತ್ತು ಹಾಕೊಂಡು ಹೋದ್ಲೆ ಅವಳು, ಅದು ತೋರಿಸಿಲ್ಲ ನಾನು. ಇದೊಂದು ಹಾಗೆ ಸ್ವಲ್ಪ ಇನ್ನರ್ಸ್ ಎಲ್ಲ ಬೇಕಿತ್ತು. ಎಲ್ಲ ಫುಲ್ ಟೈಟ್ ಆಗಿಬಿಟ್ಟಿದೆ, ನನಗೆ ಯಾವುದು ಆಗ್ತಾನೆ ಇಲ್ಲ. ಅದಕ್ಕೆ ಸ್ವಲ್ಪ ಲೂಸ್ ಇರೋದಿರಲಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸೈಜ್ ದೊಡ್ಡದಿರೋ ಅಂಥದ್ದು ತೊಗೊಂಡು ಬಂದೆ. ಚೆನ್ನಾಗಿದೆ ಕ್ವಾಲಿಟಿ, ಏನೋ ಗೊತ್ತಿಲ್ಲ ನನಗೂ ಹೆಂಗಿದೆ ಏನೋ ಅಂದ್ಬಿಟ್ಟು. ಸೊ ಇನ್ನೆಲ್ಲೂ ಬೇರೆ ಕಡೆ ಹೋಗೋಷ್ಟು ಪೇಷನ್ಸ್ ಇರಲಿಲ್ಲ, ಓಡಾಡಿ ಅವತ್ತು ಸಾಕಾಗಿತ್ತು. ಸ್ವಲ್ಪ ರೇಷನ್ ಎಲ್ಲ ಬೇಕಿತ್ತು, ಅದೊಂದು ಸ್ವಲ್ಪ ತೊಗೊಂಡು ಬಂದೆ. ಅದೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ ರೇಷನ್ ಎಲ್ಲ. ಈ ಥರ ಚೆನ್ನಾಗಿದೆ ಇದು ಮೆಟೀರಿಯಲ್ ಕೂಡ. ಸ್ವಲ್ಪ ಫುಲ್ ಪ್ಯಾಡೆಡ್ ಅಲ್ಲ, ಒಂಥರ ಪ್ಯಾಡೆಡ್ ಥರನೇ, ಹೆವಿ ಪ್ಯಾಡೆಡ್ ಅಲ್ಲ, ನಾರ್ಮಲ್ ಪ್ಯಾಡೆಡು. ಸೊ ಚೆನ್ನಾಗಿದೆ. ಸೈಜು ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡು ಬಂದಿದ್ದೀನಿ, ಇಲ್ಲಾಂದರೆ ಮತ್ತೆ ಆಗೋದಿಲ್ಲ ಅಂತ. ಇದು ಬಂದು ಟೂ ಹಂಡ್ರೆಡ್ ರುಪೀಸ್ ಏನೋ, two hundred thirty four size ತಂದಿದ್ದೀನಿ, ನೋಡೋಣ. ಇದು ಮೂರು ತೊಗೊಂಡು ಬಂದೆ, ಇಷ್ಟೇ, ಏನೇನು ತೊಗೊಂಡು ಬಂದಿಲ್ಲ. ಇಷ್ಟು ಶಾಪಿಂಗು. ಇನ್ನು ಏನೋ ತೊಗೊಂಡಿದ್ದೆಲ್ಲ ಒಂದಷ್ಟು ಯೂಸ್ ಮಾಡಾಕಿದ್ದೀವಿ ನನ್ನ ಮಗಂದು ಐಟಮ್ಸು. ಮಗ ಸ್ಪೆಕ್ಸು ಅದೇನೇನೋ ತೊಗೊಂಡು ಬಂದ. ಮತ್ತು ಒಂದು ಸ್ವಲ್ಪ ರೇಷನ್ ಒಂದು ಸ್ವಲ್ಪ ಐಟಮ್ಸ್ ತಂದಿದ್ದೆ, ಸೊ ಅದನ್ನೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ. ಇಷ್ಟು ತೊಗೊಂಡು ಬಂದಿರೋ ಅಂಥದ್ದು. ಇದಾಗಿತ್ತು ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋ ಒಂದು ಸಿಗೋಣ. ಅಲ್ಲಿ ತನಕ ಧನ್ಯವಾದಗಳು. ಬಾಯ್ ಬಾಯ್.